ಬನ್ವೆಂತರಾ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನೂತನ ವಿವಿಧ ಘಟಕಗಳ ಪದಗ್ರಹಣ ಕಾರ್ಯಕ್ರಮ ಹೊಸಪೇಟೆಯ ಕರ್ನಾಟಕ ಸರ್ಕಾರಿ ನೌಕರ ಭವನದ ಪಕ್ಕದಲ್ಲಿರುವಂತಹ ಕಚೇರಿಯಲ್ಲಿ ನಡೆಯಿತು ವೀಕ್ಷಕರೇ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಡದಿಂದ ಜಿಲ್ಲಾ ಮಟ್ಟದ ಸಭೆಯಲ್ಲಿ ವಿಜಯನಗರ ಜಿಲ್ಲೆಯ ಪದಾಧಿಕಾರಿಗಳ ತಾಲೂಕು ಅಧ್ಯಕ್ಷರು ಹಾಗೂ ತಾಲೂಕು ಪದಾಧಿಕಾರಿಗಳ ಸಭೆ ಮತ್ತು ನೂತನ ವಿವಿಧ ಘಟಕಗಳ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು ಬನ್ನಿ ವೀಕ್ಷಕರು ಈ ಎಲ್ಲ ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ ಕನ್ನಡವೇ ಜಾತಿ ಕನ್ನಡವೇ ಧರ್ಮ ಅನ್ನುವ ಮೂರು ಅಂಶದೊಂದಿಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾರಾಯಣಗೌಡ ನೇತೃತ್ವದಲ್ಲಿ ಆರಂಭವಾಗಿ ಕೂಡ ಕನ್ನಡ ಇವತ್ತು ಕರ್ನಾಟಕ ರಕ್ಷಣೆ ವೇದಿಕೆಯ ಇವತ್ತು ಅನೇಕ ಸಂಘಟನೆಗಳಾಗಿರ್ಬೋದು ಆದರೆ ಗೌಡರ ಸಂಘಟನೆ ಅಂದರೆ ಯಾರೇ ಇರಲಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ ಇಂಟೆಲಿಜೆನ್ಸ್ ಇರಲಿ ಒಂದು ಕರೆದ ನಿಮ್ ಕೂಡಿಸಿ ಮಾತಾಡುವಂಥ ಸಂಘಟನೆ ಅಂದರೆ ಕರ್ನಾಟಕ ರಕ್ಷಣೆ ಈ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಸಂಘಟನೆಗಳಿಂದ ಸ್ವಲ್ಪ ಕುಂಠಿತ ಆಗಿರ್ಬೋದು ಹಾಗಾಗಿ ಮತ್ತೆ ಇತ್ತೀಚೆಗೆ ನಾನು ನಾರಾಯಣಗೌಡರ ಹತ್ರ ಹೋದಂಥ ಸಂದರ್ಭದಲ್ಲಿ ಪ್ರತಿ ತಾಲೂಕಿಗೆ ನೂರು ಜನ ಸ್ವಯಂ ಸೇವಕರನ್ನ ಆದೇಶ ಮಾಡಿ ನಮ್ಮ ಇದಕ್ಕೆ ಕಳಿಸಬೇಕು ಅಂತಂದೇಳಿ ಸ್ವಯಂ ಸೇವಕರನ್ನ ಅವರ ಹೆಸರು ಮತ್ತು ಅವರ ಮೊಬೈಲನ್ನು ಹಾಕಿ ಎಲ್ಲ ನೀಟಾಗಿ ಒಂದು ಕಂಪ್ಯೂಟರ್ ಮಾಡಿ ಒಂದು ಜಿಲ್ಲಾ ಬಾಡಿಗೆ ಒಂದು ರಾಜ್ಯ ಬಾಡಿಗೆ ಕಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಡುತ್ತೆ ಅಲ್ಲದೆ ಇವತ್ತು ಅನೇಕ ಸಮಸ್ಯೆಗಳು ಇರ್ತವೆ ಇವತ್ತು ಶಾಸಕರ ಸಮಸ್ಯೆ ಇರ್ಬೋದು ಆ ಭಾಗದ ತಾಲೂಕಿನ ಸಮಸ್ಯೆಗಳ ವಿರುದ್ಧ ಹೋರಾಡ್ತಾ ಇಲ್ಲ ಇದು ನೀವು ಎಲ್ಲಾ ತಾಲೂಕಿನಲ್ಲಿ ಇವತ್ತು ಕರ್ನಾಟಕ ರಕ್ಷಣೆ ಮೇಲೆ ಏನಾಗಿದೆ ಬರೀ ಆದೇಶ ತಗೊಂಡು ಸೀಮಿತ ಆಗಿದೆ ಅದನ್ನ ನೀವು ಹೆಚ್ಚಾಗಿ ಇವತ್ತು ಜನರ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡುವಲ್ಲಿ ನೀವು ಯಶಸ್ವಿ ಆಗುವ ಅವಾಗ ಮಾತ್ರ ಸಂಘಟನೆಗೆ ಹೆಚ್ಚು ಬಲ ಬರುತ್ತೆ ಅಂತ ಹೇಳ್ತಾ ಮುಂದಿನ ದಿನ ಜೈ ಹಿಂದ್ ಜೈ ಕರ್ನಾಟಕ ಮಧ್ಯ ಬಹಳ ದೊಡ್ಡ ವೇದಿಕೆ ಇಂಥದ್ರಲ್ಲಿ ನೀವು ಎಲ್ಲೂ ಸಿಗಂತದಲ್ಲ ಎಷ್ಟೋ ಜನ ಕೇಳಿದ್ರು ಕೂಡ ನಾವು ಎಷ್ಟೋ ಜನ ರಿಜೆಕ್ಟ್ ಅಂತ ಇಂಥ ಒಂದು ಅವಕಾಶವನ್ನು ಪಡ್ಕೊಳ್ಳಿ ಪಡ್ಕೊಂಡಿರತ್ತೆ ನಿಮ್ಮ ಭಾಗ್ಯ ಮತ್ತು ಜವಾಬ್ದಾರಿಗಳು ಯಾವುದೇ ಜವಾಬ್ದಾರಿ ಕಾರಣಾಗ ನಾನು ಎಲ್ಲರಿಗೆ ಅಧ್ಯಕ್ಷತೆ ತಿಳಿಸಿ ಸುಪ್ರೀಂ ಕೋಟಿರ್ತಕ್ಕಂಥ ನಿಮ್ಮ ಸದಸ್ಯರನ್ನ ಮನವೊಲಿಸಿ ನೀವು ಕೆಲಸ ಕಾರ್ಯಗಳನ್ನು ಕೈಗೊಂಡಾಗ ನೀವು ಮಾಡಿದ ಕೆಲಸಗಳು ಯಶಸ್ವಿ ಆಗ್ತದೆ ನೀವು ವೈಯಕ್ತಿಕವಾಗಿ ಯಾರು ಮಾಡಲಿಕ್ಕೆ ನೀವು ಒಬ್ಬೊಬ್ಬರೇ ಏನು ಮಾಡಿದರೆ ಸಂಘಟನೆ ಅನ್ನಿಸ್ಬೇಕು ಅದಕ್ಕೆ ನಾನು ನಾನು ಕಾನೂನು ಘಟಕದ ಜಿಲ್ಲಾಧ್ಯಕ್ಷನಾಗಿ ಹೇಳೋದಕ್ಕೆ ಹೇಳಿ ಕೇಳಿ ತಿಳಿಸಿ ಮಾಡಿದ್ರೆ ಜೊತೆ ನಾವು ಇರ್ತೀವಿ ಏನೇ ಕಾನೂನು ಪಡೆದುಕೊಂಡು ಬಂದು ಕೊಡಲ್ಲ ಸುಮಾರು ಜನ ವಕೀಲರು ಅಂತ ಹೇಳಿ ನಾನು ಮಾತು ಕನ್ನಡವೇ ಧರ್ಮ ಕನ್ನಡವೇ ದೇವರು ಅನ್ನುವಂಥ ಸಿದ್ಧಾಂತದ ಅಡಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಹುಟ್ಟು ಹಾಕಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸಮರಸಿಂಹ ಕೆ ನಾರಾಯಣಗೌಡ ಅವರ ಪಾದಗಳಿಗೆ ನಮಸ್ಕರಿಸುತ್ತ ಪ್ರತಿ ಒಂದು ವೇದಿಕೆಯ ಕೇಂದ್ರ ಬಿಂದು ನಮ್ಮೆಲ್ಲರ ಈ ಭಾಗದ ನಾರಾಯಣಗೌಡ ನಮ್ಮ ಮನದಾಳದಲ್ಲಿರ್ತಕ್ಕಂಥ ನನ್ನ ನೆಚ್ಚಿನ ಅಣ್ಣ ಶ್ರೀ ಬುಚ್ಚ ನಾರಾಯಣ್ಣನವರೇ ಹಾಗೂ ಕ್ರಿಯಾಶೀಲರು ಯಾವತ್ತಿಗೂ ಕನ್ನಡ ಪರ ಇವಾಗಲೇ ಸುಮಾರು ನಾನು ಅಣ್ಣರ ಜೊತೆಗಿದೆ ಹದಿನಾಲ್ಕು ಹದಿನೈದು ವರ್ಷದಿಂದ ಇದೇನೆ ಕಾರ್ಳ ಹನುಮಂತಪ್ಪ ಅಣ್ಣನವರು ಯಾವತ್ತಿಗೂ ಕನ್ನಡಪರದಲ್ಲಿರ್ತಕ್ಕಂಥ ಕಾರ್ಳ ಹನುಮಂತಪ್ಪನವರೇ ಹಾಗೂ ಈ ವೇದಿಕೆಯಲ್ಲಿ ಮತ್ತೆ ಇನ್ನೊಂದು ಭಾಳ ಖುಷಿ ಪಡಬೇಕಂದ್ರೆ ಬಯಲಾ ಜಿಲ್ಲಾಧ್ಯಕ್ಷನೇ ನಮ್ಮ ಸುವರ್ಣ ಅಕ್ಕನವರು ಬಹಳಷ್ಟು ಶ್ರಮ ಪಡ್ತಾ ಇದ್ದಾರೆ ಆದರೆ ನಮ್ಮ ಸಹಕಾರ ಬಹಳ ಕಡಿಮೆ ಇದೆ ಅಣ್ಣನವರು ಹೇಳಿದಾಗ ನಾರಾಯಣರವ್ರು ಹೇಳಿದಾಗೆ ಯಾವಾಗಲೂ ಅವರು ಕ್ರಿಯಾಶೀಲರು ಅವರು ಮತ್ತು ಅವರ ಬಳಗ ಎಲ್ಲ ನಮ್ಮ ಸಹೋದರಿಯರು ಅವರೆಲ್ಲ ಬಳಗ ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಮತ್ತು ಈ ಎಲ್ಲ ನನ್ನ ಕನ್ನಡದ ಸಮಾಜ ಸೇನಾನಿಗಳ ಅಂತರಾತ್ಮಕ್ಕೆ ನನ್ನ ಶರಣ ಬಹುತೇಕವಾಗಿ ಈ ಥರ ಬಹಳ ಒಂದು ಅತಿ ಹೆಚ್ಚು ಹಬ್ಬ ಮಾತಾಡಲಿಲ್ಲ ಅವರು ಯಾಕಂದರೆ ನಾನು ಹೇಳಿದ್ದಾರೆ ನಮ್ಮೆಲ್ಲರ ನಾರಾಯಣಗೌಡರು ಅಲ್ಲಿದ್ದರೆ ನಮ್ಮ ಇರ್ತಕ್ಕಂಥ ನಾರಾಯಣಗೌಡರು ಅವರಿಗೆ ಸರಿಸಮಾನ ಮಾತಾಡುವಂಥ ಶಕ್ತಿ ಕೂಡ ನಮ್ಮ ನಾರಾಯಣಕ್ಕೆ ಅತಿ ಹೆಚ್ಚು ಮಾತಾಡಲಿಲ್ಲ ಆದರೆ ಎರಡು ಮಾತಲ್ಲಿ ನಮ್ಮ ಜೊತೆಗೆ ಬಾಣವನ್ನು ಸತ್ಯ ಇವತ್ತು ನಾವು ಸಂಘಟನೆಯ ಜವಾಬ್ದಾರಿಯನ್ನು ತಗೊಂಡು ಇವತ್ತು ಸಂಘಟನೆಯನ್ನು ಕಳಿಸುವಲ್ಲಿ ನನ್ನನ್ನು ಒಳಗೊಂಡಿ ಕೆಲವು ನಾವೆಲ್ಲರೂ ಇತ್ತೀಚಿನ ದಿನಗಳಲ್ಲಿ ನಾವು ಸ್ವಲ್ಪ ವಿಫಲರಾಗಿದ್ದೀವಿ ಇದಕ್ಕೆ ಕಾರಣ ಕೂಡ ಅವರ ಹಿರಿಯರಿಗೆ ಗೊತ್ತಿಲ್ಲ ಇಡೀ ರಾಜ್ಯದಲ್ಲಿ ನಾರಾಯಣ್ ನಾರಾಯಣಗೌಡರ ಹೆಸರನ್ನ ತಗೊಂಡೋದಾಗ ಪ್ರತಿಯೊಬ್ಬ ಅಧಿಕಾರಿ ಪ್ರತಿಯೊಬ್ಬ ಇಲಾಖೆ ಕೂಡ ತೆಲಬಿಸಿ ನಮಗೆ ಗೌರವ ಕೊಡ್ತಕ್ಕಂಥದ್ದು ನಾವು ಅನುಭವಿಸಿದ್ದೀವಿ ಕೂಡ ಆ ನಿಟ್ಟಿನಲ್ಲಿ ಇವತ್ತು ಅದರಲ್ಲಿ ಇಡೀ ರಾಜ್ಯದಲ್ಲಿಯೇ ಸಂಘಟನೆ ಬಹಳಷ್ಟು ಕುಂದಿದ್ದಾಗಿದೆ ವಿಜಯನಗರ ಜಿಲ್ಲೆ ಅಲ್ಲ ಈ ವಿಜಯನಗರ ಜಿಲ್ಲೆಯಲ್ಲಿ ಯಾವತ್ತಿಗೂ ನಮ್ಮ ಜಿಲ್ಲಾ ಪಕ್ಷ ಯಾವುದೇ ಕರೆ ಕೊಟ್ಟರು ಚಾಚು ತಪ್ಪದೆ ತಾವು ಇರ್ತಕ್ಕಂಥ ನಮ್ಮ ಸೈನ್ಯ ಶಕ್ತಿಯಲ್ಲೇ ತಗೊಂಡೋಗಿ ಚಾಚು ತಪ್ಪದೆ ರಾಜ್ಯದ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದಾರೆ ಜೊತೆಗೆ ಹೊಸಪೇಟೆಗೆ ಸಂಬಂಧಪಡ್ತಕ್ಕಂಥ ಎಷ್ಟೋ ಸಮಸ್ಯೆಗಳನ್ನು ಕೂಡ ಅವರ ಬಳಗ ಮಾಡ್ತಾ ಇದೆ ಇದರಲ್ಲಿ ಮಾತು ಆದರೆ ವಸಲಿ ಮಾಡಿ ಮಾಡುವಂಥ ಸಂಘಟನೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಆ ಮನೋಭಾವನೆ ಇಲ್ಲ ಹಾಗಾಗಿ ನಾವಿವತ್ತು ಇಲ್ಲಿ ನಾವು ನಮ್ಮದೇ ಆಗಿರ್ತಕ್ಕಂಥ ಶಕ್ತಿ ಕಡಿಮೆ ಇಲ್ಲ ಒಬ್ಬೊಬ್ಬ ನಮ್ಮ ರಕ್ಷಣಾ ವೇದಿಕೆಯ ಸಮರಸ್ಯನಾಗಿ ನೂರು ಜನರಿಗೆ ಸಮಯ ಸಮರಾಗಿ ಸಮಾಜಕ್ಕೆ ಜಾಲತಾಣ ನಮ್ಮ ಅಣ್ಣನವರಾಗಿರ್ಲಿ ಮಹಿಳಾ ಅಧ್ಯಕ್ಷರು ಒಬ್ಬರೇ ಅವರು ಒಬ್ಬರು ಬರ್ತಾ ಇದಾರೆ ಅಂದ್ರೆ ನೂರು ಜನರಿಗೆ ಸರಿ ಸಂಘಟನೆಗೆ ನಾವು ಹೊಸ ಏನು ಏನಿವ ಪದಾರ್ಥಗಳನ್ನ ಮಾಡಿದ್ದೀರಾ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ ನೀವೆಲ್ಲ ನಿಮ್ಮ ತಂದೆ ತಾಯಿಗೆ ಮಕ್ಕಳಾಗಿದ್ದೀರಾ ನಿಮ್ಮ ಸಹೋದರಿಗ ಅಣ್ಣನಾಗಿದ್ದೀರ ನಿಮಗೆಲ್ಲ ಬಂದು ಬಳಕೆ ಆಗಿದ್ದೀರಾ ಆದರೆ ನಿಮ್ಮನ್ನು ಒತ್ತು ಎತ್ತು ನೀವು ಮಾಡಿದ್ದನ್ನೆಲ್ಲ ಅನುಭವಿಸ್ತಾರ ಈ ನಿಮ್ಮ ತಾಯಿಗೆ ನಿಜವಾದ ಮಕ್ಕಳಾಗುವಂಥ ಸಾರ್ಥಕತೆ ಈ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿದೆ ಅದನ್ನು ಸದ್ಬಳಕೆ ಮಾಡಿಕೊಂಡು ನೀವು ನಿಮ್ಮ ಜೀವನ ಸಾರ್ಥಕತೆಯ ಆಗ್ಬೇಕಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸೇವೆಯನ್ನ ನಿರಂತರ ಸೇವೆಯನ್ನು ಸಲ್ಲಿಸಿದ್ರೆ ಯಾವುದೇ ನಿರಾಪೇಕ್ಷಣೆಯಿಂದಲೇ ಸಲ್ಲಿಸ್ ಹೇಳ್ತಾ ನಮ್ಮೆಲ್ಲರ ಒಂದು ಬಹಳ ಮುಖ್ಯವಾಗಿ ಕನ್ನಡವೇ ಜಾತಿ ಕನ್ನಡ ಧರ್ಮ ಕನ್ನಡ ಸಿದ್ಧಾಂತದ ಏನು ಇವತ್ತು ಸಂಘಟನೆ ನಡೆಸಿರುವಂಥದ್ದು ಇವತ್ತು ನಮ್ಮ ಕೇಂದ್ರ ಕನ್ನಡಕ್ಕೆ ಆಸ್ಕರಿಸುವಂಥ ಹಣ್ಣಾದಿರುತ್ತ ಹೋರಾಟ ಮಾಡ್ತಾ ಇರಬಹುದು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಯಾಕ ಸದೃಢವಾಗಿರ್ಬೇಕು ಅನ್ನೋ ಉದ್ದೇಶ ಏನಂದ್ರೆ ಇವತ್ತು ನಾವು ಕರ್ನಾಟಕದಲ್ಲಿ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಹೋರಾಟ ಇವತ್ತು ಇವತ್ತು ಏನ್ ಆಯ್ಕೆ ಆಗ್ತಾರಲ್ಲ ಇವರೆಲ್ಲ ಇವತ್ತೇ ಪದಾಧಿಕಾರಿ ಆಗಿರತಕ್ಕಂಥವ್ರು ಮುಂದೆ ಸದೃಢವಾಗಿ ಈ ಸಂಘಟನೆಗೆ ಬರಬೇಕು ಬಲಪಡಿಸ್ಬೇಕು ಈ ಕನ್ನಡಿಗರ ಮನಸ್ಸನ್ನು ಗೆಲ್ಲಬೇಕು ಇವತ್ತು ಯಾವುದೇ ಯಾವುದೇ ಅನ್ಯಾಯ ಒಂದು ಒಬ್ಬಂಡಿಗರಾಗಿ ಒಂದು ಓಟ ಮಾಡೋ ಶಕ್ತಿ ಯಾರಿಗೂ ಇಲ್ಲ ಇವತ್ತು ಸಂಘಟನೆ ಮುಖಾಂತರ ಜಿಲ್ಲೆ ಗ್ರಾಮ ತಾಲೂಕು ಜಿಲ್ಲೆ ರಾಜ್ಯ ಸಮಿತಿಯನ್ನು ಇದೆ ಇವತ್ತು ಏನಾದರೂ ಕನ್ನಡಿಗರು ಅನ್ನ ಆದಾಗ ಡಿ ನಾನುಗಳು ಇವತ್ತು ಕರೆ ಕೊಟ್ಟಾಗ ಸಂಪೂರ್ಣವಾದ ಒಂದು ಜವಾಬ್ದಾರಿ ಅಧಿಕಾರ ಡಿಪಾರ್ಟ್ಮೆಂಟ್ ಇಲಾಖೆ ಯಾವುದೇ ಇಲಾಖೆ ಇರ್ಬೋದು ಇವತ್ತು ಕರ್ನಾಟಕ ರಕ್ಷಣೆ ವೇದಿಕೆ ಅಂದ ತಕ್ಷಣ ನಮ್ಗೆ ಭಾರ ಬಹಳ ಗೌರವ ಕೊಡುವಂಥ ಸಂಘಟನೆ ಅಂತ ಡಿ ನಾನು ನಾನುಗೌಡರು ಅಂತ ಇವತ್ತು ಬಹಳ ಸಂತೋಷವಾಯಿಸ್ತು ಏನಾಯ್ತಾರೆ ಇವತ್ತು ಜಿಲ್ಲಾ ಮಾಡಿಯಲ್ಲಿ ಒಂದು ಸರ್ ಎಲ್ಲಾ ಪೌರಭಾ ಸಭೆಗಳು ಎಲ್ಲಾ ಅಧ್ಯಕ್ಷರು ಬಿಟ್ಟಿ ಕರ್ನವರಿಗೆ ಸಲಹೆ ಕೊಡುವಂತದ್ದು ಮಾಡಿದ್ರಲ್ಲ ಅದು ತುಂಬಾ ನಮ್ಮ ಅಮೃತ ಬಗ್ಗೆ ಧನ್ಯವಾದ ಸಲ್ಲಿಸ್ತೇನೆ ಇವತ್ತು ನಾವು ಹಂಗೆ ಇರ್ತೀವಿ ಇವತ್ತು ನಾಯಕರು ಅಂತ ರಾಜ್ಯಪಾಲರು ಮಾತಾಡಿದ್ರೆ ನಾನು ಸಡಿಯೂರಪ್ಪ ಹತ್ರ ಮಾತಾಡಿದೆ ಅವ್ರು ಹೇಳುವಂತ ಮಾತುಗಳನ್ನು ಕೇಳಿದ್ರೆ ಐ ರೋಮಾಂಚನ ಆಗುತ್ತೆ ಈ ಕನ್ನಡ ಸಾಹಿತ್ಯಕ್ಕೆ ನೀವು ಯಾಕೆ ಕರ್ನಾಟಕ ಕರ್ನಾಟಕ ರಕ್ಷಣ ವೇದಿಕೆ ನೀವು ಬಂದಿರಿ ಕರ್ನಾಟಕ ರಕ್ಷಣ ಸಿದ್ಧಾಂತ ಏನು ಅಂತ ಕೇಳಿದ್ರು ಅವರಿಗೆ ನೀವು ಹೋರಾಟದ ವೇಚನೆಗಳೇನು ಶಕ್ತಿ ಇದ್ದರೂ ಸಂಘಟನೆಗೆ ಬರಲಿ ಇಟ್ಟು ಕಾಂಗ್ರೆಸ್ ಪಕ್ಷ ಅಲ್ಲ ಬಿಜೆಪಿ ಪಕ್ಷ ಅಲ್ಲ ಜೆ ಡಿ ಎಸ್ ಅಲ್ಲ ಈ ತಾಯಿಯ ನಾಡಿನ ಜವಾಬ್ದಾರಿ ಮೇಲೆ ಬಿಟ್ಟಿದ್ದಾರೆ ಆ ಅಂತ ಜವಾಬ್ದಾರಿಯನ್ನು ತೆಗೆದುಕೊಂಡಂತ ನಾನು ಕೊಡೋ ಜವಾಬ್ದಾರಿ ಸಮರಸ್ಯವಾಗಿರ್ತಕ್ಕ ನಾನು ಕೂಡ ಬಲಪಡಿಸ್ಬೇಕಾದ್ರೆ ಇವತ್ತು ನಾವೆಲ್ಲ ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕಾಗಿದೆ ಈ ಜವಾಬ್ದಾರಿ ನಾವು ತಗೋಬೇಕಾಗಿದೆ ಇವತ್ತು ಆ ಹುಣವನ್ನು ನಾವು ತೀರ್ಸ್ಬೇಕಾಗಿದೆ ಆ ಸಂಪೂರ್ಣ ಜವಾಬ್ದಾರಿಯನ್ನು ನಮ್ಗೆ ಕೊಟ್ಟಿದ್ದಾರೆ ಇವತ್ತು ಈ ಶಾಲೆ ಹಾಕಿದ ತಕ್ಷಣ ಇವತ್ತು ಅಧಿಕ ಅದಿ ಅಧಿಕಾರಗಳು ನಮ್ಮಲ್ಲಿ ಒಂದು ಅಂತ ಆ ಏನಾಗ್ತದ ಸುಮ್ಮನೆ ಮನೆ ಕೂಡ ದಯಮಾಡಿ ಈ ಸಂಘಟನೆ ಬಲಿ ಕೊಡಿಸಲಿಕ್ಕೆ ಸಿದ್ಧಾಂತ ಏನಿದಾವ ಇದು ಜಾಗತಿಕ ಬಗ್ಗೆ ಇವತ್ತು ಅಂತ ವಿಚಾರಗಳು ಬೆಳಿಗ್ಗೆ ತರುವಂತ ಸಂಘಟನೆ ಅನ್ನೋದನ್ನ ಕರ್ನಾಟಕ ರಕ್ಷ್ಮಿರ್ತಕ್ಕಂಥರಿಗೆ ಹೋರಾಡಿ ಇವತ್ತು ಏನು ಈ ದಳಾರಿಗಳು ಮಧ್ಯವರ್ತಿಗಳು ಏನಿದಾರಲ್ಲ ಅಂತ ಸಾಮಾನ್ಯ ಜನಗಳಿಗೆ ಮನೆ ಕೊಡಲಾರದಾಗ ಸ್ಥಿತಿಯಲ್ಲಿ ಇದ್ದ ಅವರಂತ ದುಡ್ಡು ಕಸ್ಕೊಂಡು ಆ ಒಂದು ಸಮಯದಲ್ಲಿ ಹೋರಾಟ ಮಾಡಿ ಒಂದು ಬೆಳಿಗ್ಗೆ ತಂದ್ರಂತಕ್ಕಂಥ ಸಂಘಟನೆ ಹೊಸಕೋಟೆ ಏನಾಯ್ತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಆ ರಕ್ಷಣಾ ವೇದಿಕೆ ಅಧ್ಯಕ್ಷರು ಜವಾಬ್ದಾರಿ ತಗೊಂಡು ನಮಗೆಲ್ಲ ಬೆನ್ನು ಬೆನ್ನದ ಬಗ್ಗೆ ನಿಂತಿದ್ರೆ ನಮ್ಮ ಹೋರಾಟಕ್ಕೆ ಸದಾ ಸಿದ್ಧರಾಗಿರ್ತಾರೆ ಯಾವತ್ತು ಇವತ್ತು ಎಲ್ಲ ಜಿಲ್ಲೆಗಳಿಗೆ ಅನ್ಯಾಯ ಭಾಸ್ ಪಡೆ ಸ್ವಲ್ಪ ಐದು ನಿಮಿಷ ವಿಡಿಯೋ ಸ್ಟಾಪ್ ಮಾಡಬೇಕು ನಾವು ಯಾಕಂದ್ರೆ ಅವ್ರು ಹೆಣ್ಮಕ್ಳು ಪೂಜೆ ಮಾಡಿ ಅವರು ಎಲ್ಲಿ ಬಂದ್ರೆ ಕೂಡ ಅವ್ರು ನಮಗೆ ಮುಂದೆ ಫೋನ್ ಮಾಡ್ರೆ ಆಯ್ಕೆ ಮಾಡಿ ಕೆಲಸ ಮಾಡಿಕೊಟ್ಟೆ ಸಾರಿಗೆ ಎರಡಕ್ಕೆ ಅಂತ ಹೇಳ್ತೀವಿ ನಾನು ಜಿಲ್ಲಾಧ್ಯಕ್ಷ ಆಗ್ತಾ ನಮ್ಮ ಕೆಲಸ ನೋಡಿ ಅವ್ರು ಮಾಡಿದ ಅವ್ರಿಗೆ ನಾನು ಪೂಜೆ ಮಾಡಿ ಅಂತ ನಾವು ಮತ್ತು ರಾತ್ರಿ ರಾತ್ರಿ ಜಿಲ್ಲಾಧ್ಯಕ್ಷರಿಗೆ ಎಲ್ಲರಿಗೂ ಫೋನ್ ಮಾಡಿ

ಆಮೇಲೆ ಕಾಮರಾಪುರ ಅಧ್ಯಕ್ಷರು ಕೂಡ ನಾನು ಇವಾಗ ಮಹಿಳಾ ಕಟ್ಟದ ಬಂದರೆ ಅವ್ರಿಗೆ ಕೂಡ ಹೇಳ್ತೀವಿ ನೋಡಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮೂರಿಗೆ ಬರ್ತೀವಿ ನಾವು ಕಾಮಳಾಪುರ ಹೋಬಳಿ ಮಠದಲ್ಲಿ ಅಲ್ಲಿ ಒಂದು ಸದಸ್ಯರಿ ಸೇರಿ ಅಲ್ಲಿ ಎಷ್ಟು ಕಾರ್ಯಕರ್ತರನ್ನ ನೀವು ರೂಪಿಸ್ತೀರೋ ಮಾಡಿ ಅವ್ರಿಗೆ ಕೂಡ ಆದೇಶವನ್ನ ನಿಮ್ಮ ಗ್ರಾಮದಲ್ಲಿ ಜಿಲ್ಲಾ ಅಧ್ಯಕ್ಷ ಗೌರವಿಸ್ತಾ

ಸ್ವಲ್ಪ ಸಮಸ್ಯೆ ಇತ್ತು ಆ ಕಾರಣಕ್ಕೆ ಕೊಡಕಾಗಿಲ್ಲ ಈ ಮುಂದಿನ ನಾವು ಕೊಡ್ತೇವೆ ಆ ಒಂದು ಭರಸೆ ನಮ್ಮ ಹೋರಾಟದ ಕಲ್ಯಾಣ ಎಲ್ಲರಿಗೂ ಕೂಡ ಮತ್ತೊಂದು ಬಾರಿ ನಮಗೆ ಗಮನಿಸುತ್ತಾ ನನಗೆ ಮಾತು ಅವಕಾಶ

ನಾವು ಅವರು ಅವರು ಕೂಡ ಕಾರ ಹೋರಾಟವನ್ನೇ ಮಾಡಿದ್ದೇವೆ ಮತ್ತೆ ಅನೇಕ ಸಣ್ಣ ಪುಟ್ಟ ಮತ್ತೆ ಮದ್ದು ಮಾರಾಟ ಕತೆ ಮಾರಾಟ ನಿಲ್ಲಿಸಬೇಕು ನಿಷೇಧ ಮಾಡಬೇಕು ಅನ್ನುವಂತ ಅದಕ್ಕೆ ನಾವೆಲ್ಲ ಹೋರಾಟ ಮಾಡಿದ್ದೇವೆ ಮಹಿಳೆಯರಿಗೆ ತೊಂದರೆ ಆದಾಗ అపేక్ష నారాయణ ఎండ్ల మేలు ఆ తర రోమా నారాయణ గౌతీ కళకే ఆగల్ అసొందు సంతారు తక్షణ రెడ్డి అందే ಕೂಡ ನಾವು ನಿಮ್ಮನ್ನ ಅದೇ ರೀತಿ ನೋಡಿಕೊಂಡು ನಮ್ಮ ನಿಮ್ಮ ಬಾಂಧವನ್ನ ಒಂದು ಗಟ್ಟಿ ಮಾಡಿಕೊಂಡು ಒಂದು ಮುಂದಿನ ದಿನಗಳಲ್ಲಿ ಏನು ನಾವೆಲ್ಲರೂ ಸೇರಿಕೊಂಡು ಒಗ್ಗಟ್ಟಿನಿಂದ ಯಾವುದಾದ್ರೂ ಒಂದು ಸಭೆ ಸಮಾರಂಭಗಳಿರಲಿ ಒಂದು ಹೋರಾಟಗಳಿರಲಿ ನಮ್ಮ ಕುಂದುಕೊರತೆಗಳ ಏನೇ ಸಮಸ್ಯೆ ಬಂದರೂ ಕೂಡ ನಾವು ಜಿಲ್ಲಾಧ್ಯಕ್ಷರ ಮುಖಾಂತರ ಒಂದು ಹೋರಾಟವನ್ನು ಹಮ್ಮಿಕೊಟ್ರೆ ಅವರಿಗೂ ಕೈ ಕೈ ಬಲವಡಿಸಿದಂತಾಗ್ತದೆ ಮತ್ತು ರಾಜ್ಯದಾಗೆ ಕೇಂದ್ರ ಸಂಘ ಕೂಡ ನಮಗೊಂದು ಸಂದೇಶ ಏನಂತಂದರೆ ವಿಜಯನಗರ ಜಿಲ್ಲೆಯಲ್ಲಿ ಕೂಡ ಇವರು ಇಷ್ಟು ಹೋರಾಟವನ್ನು ಮಾಡ್ತಿದ್ದಾರೆ ಇವರೆಲ್ಲ ಒಂದು ಅಂತ ಹೇಳಿ ನಾವು ಹೇಳೋಕ್ಕಾಗಿದ್ದೀವಿ ಅಂತ ಪರಿಸ್ಥಿತಿಯನ್ನು ಅದಕ್ಕಾಗಿ ಇವತ್ತು ಏನಿವಾಗ ಒಂದು ನಾಲ್ಕೈದು ಅಧ್ಯಕ್ಷರ ಆದೇಶವನ್ನು ನಾವು ಕೊಡ್ತಾ ಇದೀವಿ ಜಿಲ್ಲಾಧ್ಯಕ್ಷರ ಮುಖಾಂತರ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹೋಬಳಿಯಲ್ಲಿ ಸಭೆಯನ್ನು ಮಾಡ್ತಾರೆ ಈಗ ನಾವು ನಾವೊಂದೇ ಹೊಸಪೇಟೆಯಲ್ಲಿ ನಾವು ನಮ್ಮೂರಿಗೆ ಬರದಂತೇನಿಲ್ಲ ನಾನು ಈಗ ಕನ್ನಡದ ದೀಕ್ಷೆಯನ್ನು ಕಟ್ಟಿ ಕನ್ನಡದ ಕೆಲಸಕ್ಕೆ ಮಡಿ ಮಾಡಿರುವಂಥ ನಾರಾಯಣಗೌಡರನ್ನ ಈ ಸಂದರ್ಭದಲ್ಲಿ ಅವರಿಗೆ ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತ ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯನಗರ ಜಿಲ್ಲೆಯ ಅಧ್ಯಕ್ಷರಾದಂಥ ಕಾರ್ಯ ಈ ಒಂದು ಜಿಲ್ಲಾ ಘಟಕದ ಸಭೆ ಮತ್ತು ಪದವಿಹಣ ಸಮಾರಂಭವನ್ನು ಇಟ್ಕೊಂಡಿರೋದು ನನಗೆ ಯಾವ ಗೊತ್ತಾದಾಗ ನಾನು ಜಿಲ್ಲಾಧ್ಯಕ್ಷರಲ್ಲಿ ಒಂದು ವಿನಂತಿ ಮಾಡಿಕೊಂಡೆ ಭಾಳ ದಿನ ಆಗಲಿ ನಮ್ಮ ಹೊಸಪೇಟೆಗೆ ಬಂಧುಗಳ ಜೊತೆ ಆ ಸಭೆಯಲ್ಲಿ ಹಿಂದೂರು ದೇವರ ಅವರಿಗೆ ಮೊದಲು ನಾನು ಏಕೆಂದರೆ ಇನ್ನೂ ಎಲ್ಲರನ್ನೂ ಇವತ್ತು ಈ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಪ್ರಕಾಶ್ ಮಾಡಿಸಿದಂಥ ವಿಜಯನಗರ ಜಿಲ್ಲೆಯ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಅಧ್ಯಕ್ಷರು ಮತ್ತು ಅಧ್ಯಕ್ಷ ಎಲ್ಲ ಕನ್ನಡದ ಮನುಷ್ಯರು ಮಧುಗಳೇ ನಾರಾಯಣಗೌಡರು ಕನ್ನಡದ ಭಾಷೆಗಳ ಉಳಿವಿಗಾಗಿ ಕರ್ನಾಟಕದ ನೆಲದ ಉಳಿವಿಗಾಗಿ ಕರ್ನಾಟಕದ ಜನರ ಕನ್ನಡಿಗರ ಅಭಿವೃದ್ಧಿಗಾಗಿ ಈ ಒಂದು ಸಂಘಟನೆಯನ್ನು ಈ ರಾಜ್ಯದಲ್ಲಿ ಕಟ್ಟಿದ್ದಾರೆ ನಿಂತ ನೀರಾಗಿದ್ದಂಥ ಕನ್ನಡದ ಚಳವಳಿಗೆ ಹೊಸ ಆಯಾಮವನ್ನು ತಂದುಕೊಟ್ಟವರು ನಾರಾಯಣಗೌಡರು ಯಾಕಂದರೆ ಕನ್ನಡದ ಹೋರಾಟಗಳು ಅಂದರೆ ಯಾವನ್ನು ತಂದಿತ್ತು ನಮ್ಮ ರಾಜ್ಯದಲ್ಲಿ ಎಲ್ಲೋ ಕೆಲವು ಸಾಹಿತಿಗಳು ಪತ್ರಕರ್ತರು ಧ್ವಜ ಇಟ್ಕೊಂಡು ನಾಲ್ಕಿನ ಶಾಲೆ ಹಾಕೊಂಡು ಒಂದು ಮನವಿ ಕೊಟ್ಟರೆ ಅದೇ ಕನ್ನಡದ ಹೋರಾಟ ಆಗಿತ್ತು ಅಂಥವ್ರನ್ನ ನಮ್ಮ ಸರ್ಕಾರ ಸುಮ್ಮನೆ ಕಳೆದು ಅವ್ರು ನಮ್ಮ ಯಾವುದೋ ಕನ್ನಡದ ಕಾವಲು ಸಮಿತಿನ ಇನ್ನೊಂದು ನೇಮಕ ಸಮಿತಿ ಅಂತ ಮಾಡಿ ಅವ್ರು ನೇಮಕ ಮಾಡಿ ಅವನು ತಿಳಿಸುತ್ತಿತ್ತು ಆದರೆ ಕನ್ನಡದ ಅಭಿವೃದ್ಧಿ ಕನ್ನಡದ ಚಿಂತನೆ ಕನ್ನಡದ ವಿಚಾರವಾಗಿ ಕನ್ನಡಿಗರ ವಿಚಾರವಾಗಿ ಧ್ವನಿಯತ್ತುವಂಥ ಗಟ್ಟಿಗಳು ಯಾರಿರಲಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಒಪ್ಕೊಂಡಿದ್ದೆ ಕರ್ನಾಟಕ ರಕ್ಷಣಾ ವೇದಿಕೆ ಈ ಕರ್ನಾಟಕ ರಕ್ಷಣಾ ವೇದಿಕೆಯ ಮೂಲ ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ತಾಯಿ ಹೃದಯದವರು ಅವರು ಯಾರೇ ಇರಲಿ ನಮ್ಮ ಕಾರ್ಯಕರ್ತರನ್ನ ಎಲ್ಲ ಸೇವೆ ಸನ್ಮಾನವಾಗಿ ನೋಡ್ಕೊಂಡು ಬರ್ತಾರೆ ಒಂದು ಕಡೆ ನಿಮ್ಮಲ್ಲೇ ಒಂದು ನಂಚಿ ಈಗ ಸಹೋದರಿಯ ನೀಡಿದರು ಪದಾಧಿಕಾರಿಗಳಾದಂಥ ಶ್ರೀಧರ್ ಮತ್ತು ಈ ಒಂದು ನಮ್ಮ ಸಭೆಗೆ ಒಂದು ಏನೋ ಒಂದು ಕ್ರೀಡೆ ಇಟ್ಟಾಗೆ ಎರಡು ಯಾಕಂದ್ರೆ ಇಬ್ಬರು ಆಳ್ಗ್ರೆ ಎರಡು ನಾರಾಯಣಗೌಡರ ಸಮಕಾಲದೊಂದು ಕಾಲೇಜ್ ಜಾಪಾನೆ ಮಕ್ಕಳು ಪಾಠ ಹೋರಾಟ ಎಂದಿರ್ತಾರೆ ಆ ಎಷ್ಟು ನೋಡೋಕೆಷ್ಟು ಹೊರಟಕ್ಕಾಗ್ತಾರ ಅಷ್ಟೇ ಹೋರಾಟದಲ್ಲಿ ಅಷ್ಟೇ ಹೊರಟಿಗೆಷ್ಟು ಎಷ್ಟು ಬರ್ತಾ ಇರ್ತಾರ ಅದೇ ರೀತಿ ಹೋರಾಟಕ್ಕೂ ಅಲ್ಲಿ ರಾಜ್ಯ ಬದೇ ಇರೋದಲ್ಲ ಗೊತ್ತಿಲ್ಲ ಎಷ್ಟೇ ಕಾರಣದಲ್ಲಿ ಕೆಲವೊಂದು ಉದ್ಯಮಿಗಳಲ್ಲಿ ಎದುರಕ್ಕಿಂತಾಗ ಅವಾಗ ತಾಲೂಕು ಉಪಾಧ್ಯಕ್ಷರಲ್ಲಿದ್ದವಾಗ ತಾಲೂಕು ಉಪಾಧ್ಯಕ್ಷ್ ಆ ಸಮಯದಲ್ಲಿ ಇವರು ಕಸ್ಟಡಿಗೆ ಅವಾಗ ಕಸ್ಟಡಿದ ಇವರು ಸಹ ಒಂದು ಮೂರು ಜನ ಹದಿನೈದು ಜನರ ಕಸ್ಟಡಿಗೆ ತಗೊತಾರೆ ಕಸ್ಟಡಿಗೆ ತಂದ್ರೆ ನಾವಾಗ ಮುಖ್ಯಮಂತ್ರಿ ಅವಾಗ ಹೋಗಿದ್ವಿ ಅವಾಗ ಒಳಗ ಹೋಗಿದ್ವಿ ಅಲ್ಲಿ ಎಲ್ಲ ಮುಖ್ಯಮಂತ್ರಿ ಸಂಘಟನೆಲ್ಲ ಕಂಡು ಬಂದಿತ್ತು ಆಮೇಲೆ ನಾರದವರು ಪ್ರಮುಖರೆಲ್ಲ ಸೇರಿ ನಾರಾಯಣಗೊಂಡು ವಿಷಯ ತಿಳಿಸಿ ಆ ವಿಷಯ ತಿಳಿಸಿದ ಮೇಲೆ ತಿಳಿಸಿಲ್ಲ ಎರಡನೇ ದಿನವರ್ ಮತ್ತೆ ಬಿಡುಗಡೆ ಅದಕ್ಕೆ ಇವರು ಸ್ಯಾಟರ್ಡೆ ಸಂಡೆ ಬರುತ್ತೆ ಅವರು ರದಕ್ಕೋಸ್ಕರ ಮಾಡ್ತೇವೆ ನಾರಾಯಣಗೌಡರು ಬರ್ತಾರಂತ ಒಂದು ಸ್ಟೇಟ್ಮೆಂಟ್ ಮೇಲೆ ಈ ರಾಜ್ಯದ ಬೋಮರಲ್ಲೂ ಕೊಪ್ಪಳದಲ್ಲಿತ್ತು ಇದು ಬಿಡುಗಡೆ ಅಂತರಬೇಕಾದ್ರೆ ಮಳೆ ಆ ಮಳೆ ಅಂತ ಎಲ್ಲ ಕತ್ತಲಲ್ಲಿ ಎಲ್ಲ ಹೋಗಿದ್ದೀವಿ ಆಗ ಎಸ್ ಪಿ ಅಡ್ಸಲ್ ಎಸ್ ಪಿ ಎಲ್ಲರೂ ನಾರಾಯಣಗೌಡ ಅಲ್ಲಿ ಬೈಪಾಸಲ್ಲೇ ಹೋಗಿ ಕಡೆ ಹೇಳಿದಾರೆ ನರಾಣಿ ಬಂದಲ್ಲಿ ಕನ್ನಡಿಯನ್ನು ಎಕ್ಸಾಪ್ ತೊಗೊಂಡ್ರೆ ನಮ್ಮ ತಪ್ಪಿದ ಪಾಟಿದ ಹೇಳಿ ಕ್ಷಮೆ ಅಲ್ಲಿ ಕೇಳಿದಾರೆ ಸರ್ ಇಲ್ಲಿ ಕ್ಷಮೆ ಕೇಳೋದು ಇದು ಮಾಡೋಕ್ಕೆಲ್ಲ ನಮ್ಮ ಏನು ಅಲ್ಲಿ ಬಹಿರಂಗವಾಗಿ ಬಂದು ಹೇಳೋದ್ರೆ ಅಂದು ಮತ್ತೆ ಬಹಿರಂಗ ಸಭೆ ಕೂಡ ದಿನ ಬಹಿರಂಗ ಮಾಡಿದಾಗ ನಾರಾಯಣ ಹೇಳ್ತಾರೆ ಯಾವೊಬ್ಬ ಹೋರಾಟಗಾರರು ಆ ರೀತಿ ಗಟ್ಟಿ ಏನೇ ಗಟ್ಟಿದ ಗುಡೆ ಇಲ್ಲ ಯಡಿಯೂರಪ್ಪರೇ ಮುಖ್ಯಮಂತ್ರಿ ಅಲ್ಲ ಆ ಮುಖ್ಯಮಂತ್ರಿಗಳು ಮಾಡೋದಂತ ಬಿಟ್ಟು ಮಾಡೋದು ಎಲ್ಲ ಮಾಡ್ತಾ ಇದಾರೆ ಅಂತ ವೇದಿಕೆ ಮೇಲೆ ನಾರಾಯಣಗೌಡರು ಒಂದು ಗುಂಡಿ ಆಗ್ತಾರೆ ಯಡಿಯೂರಪ್ಪರೇ ಈ ಮೀಡಿಯಾದ ಮುಖಾಂತರ ನಾನು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ ನಮ್ಮಂಥ ಸಮ ನಮ್ಮ ಸೈನಿಕರು ಹುಡುಗರು ಇದೇ ಆಗ್ತಾರಲ್ಲ ಸರೇವಾಸ ಕಂಡಿದ್ರಲ್ಲ ಒಂದಿನ ಏನು ಖುಷಿ ಕೊಟ್ಟಿರಿ ಏನು ಖುಷಿ ಕೊಡ್ತೀವಿ ನೀವು ಗೋಲಿಬಾರ್ ಮಾಡಿದ್ರೆ ಆವೇರಿಗೆ ಹೋಗಿ ರೈತರು ಬಾಡ್ರಿ ಇಲ್ಲಿ ಬಳ್ಳಾರನ್ನೇ ದೋಸಕ ಅವ್ರು ತೋರಿಸಿ ರೆಡ್ಡಿಗಳನ್ನ ಅವ್ರು ಹೇಳಿದ್ರೆ ಆ ಧೈರ್ಯ ಆ ಸಮಯದಲ್ಲಿ ವಿರೋಧ ಪಕ್ಷದವರಿಗೆ ಇರ್ತಾರೆ ಕಾಂಗ್ರೆಸ್ನಿಗೆ ಇರ್ತಾರೆ ಆ ಒಂದು ಧೈರ್ಯ ನಮ್ಮ ಪಾಟೀಲರನ್ನ ಅರೆಸ್ಟ್ ಮಾಡಿಕೆ ಬಂದು ಬಿಡುಗಡೆ ಆಗ್ತಾರೆ ಒಂದು ಕಾರ್ಯಕರ್ತರು ನಾರಾಯಣಗೌಡ ಆ ಒಂದು ಹಿನ್ನೆಲೆಯಲ್ಲಿ ಎಷ್ಟು ಜನ ಅವ್ರಿಗೆ ಆ ಮಾತಿಗೆ ಇದಾದ್ರೆ ಅಂದ್ರೆ ನಾರಾಯಣಗೌಡ ಅಂದ್ರೆ ಇವರ ಒಬ್ಬ ಸುತ್ತಮುತ್ತ ಜನ ಬಂದಿಲ್ಲ ಬಂದ್ರೆ ಕಾರ್ಯಕ್ರಮಕ್ಕೆ ಉಂಗ್ ಸಿಗ್ತಿದ್ದಿಲ್ಲ ಇದ್ದಿಲ್ಲ ಜನಸಂಘಟನೆ ಸಾಧ್ಯ ಈಗ ಕೆಲವೊಂದು ಕಾಂಗ್ರೆಸ್ ಹೇಳಿದ್ರು ಅನೇಕ ಸಂಘ ಸಂಸ್ಥೆಗಳಾದಾವೆ ಅಂತ ನಮ್ಮ ಗೌರವ ಹೇಳಿದ್ರು ಹಂಗಾಗಿ ನಮ್ಮ ಸಂಘಟನೆ ಸ್ವಲ್ಪ ಇದೆ ಸಾಧ್ಯವಿಲ್ಲ ನಾವು ಕಂಡುಕೊಂಬಾರ್ದು ಎಷ್ಟೋ ಸಂಘ ಸಂಸ್ಥೆ ಇದ್ರೆ ಆ ಸಂಘ ಸಂಸ್ಥೆ ನಮ್ಮ ಹೋದ ಮ್ಯಾಟು ನಾವು ಅವರು ಬಂದಂಥ ಅಧಿಕಾರಿಗಳಿಗೆ ಹೋದಂಥ ಅಧಿಕಾರಿಗಳು ಸನ್ಮಾನ ಮಾಡೋದು ಅವರಿಗೆ ಹೋಗಿ ಓಡೋದ ತಕ್ಷಣ ಬೇಸತ್ತಲ್ಲ ಅದು ಅದು ಹೋಗಲ್ಲ ಅಲ್ಲ ಯುವ ಗಡದ ಅಧ್ಯಕ್ಷರು ನಮ್ಮ ತಾಲೂಕು ಅಧ್ಯಕ್ಷರು ಕುಂತಲ್ಲೇ ಕುಂತಲ್ಲಿ ಒಂದು ಪೇಪರ್ ನೋಡಿದ ಯಾವ ಬಳ್ಳಾರಿ ಬೆಳಗಾಯಿನ ಪೇಪರ್ನಲ್ಲಿ ಅಂಗನವಾಡಿ ಸಿದ್ಧಲ್ಕೊಂಡು ಬಿಡೋ ಕಟ್ಟಡ ಅಂತ ಹೇಳಿದಾಗ ಅಲ್ಲೇ ಇದ್ದಂತ ಒಂದು ನಿಖ್ರು ಫೋನ್ ಮಾಡಿ ಮಹಿಳಾ ಅಧ್ಯಕ್ಷರಿಗೆ ಹೇಳ್ತಾರೆ ಯುವ ಗಡದ ಅಧ್ಯಕ್ಷ ಐದು ಎಂಟರ್ ಜನಕ್ಕೆ ಹೇಳ್ತಾರೆ ಆಟೋ ಹೋಲಪ್ಪ ಮಗ ಅವ್ರ ಸ್ನೇಹಿತರಲ್ಲಿ ಅವ್ರ ಅಂತ ಬರ್ತಾರ ಒಂದು ಹತ್ತೇ ಜನ ಹೋಗಿ ಹೋರಾಟ ಮಾಡಿ ಈ ಸಿಟಿಗೆ ಹೋಗಿ ಮಳೆ ಕೊಡ್ತಾರೆ ಮಳೆ ಕೊಟ್ಟು ಇದನ್ನ ನಮ್ಗೆಲ್ಲರಿಗೂ ಪೋಲಿಸ್ ಮಾಡ್ತಾರೆ ಏನೋ ವೀಡಿಯೋಗಳು ಫೋಟೋಗಳೆಲ್ಲ ಹಾಕ್ತಾರೆ ಅಷ್ಟಕ್ಕೆಲ್ಲ ಮೇಡಮ್ ಅವ್ರು ಅಲ್ಲಿ ಇಲ್ಲ ಇಲ್ಲಿ ಹೋಗ್ಯಾರ ಪಾರ್ಟಿಸಿಪೇಷನ್ ಇಲ್ಲ ಅದು ತಾಕತ್ ಅಂತ ಕಾರಣ ಬೇಕೋ ಬಿಟ್ಟು ಈಗಿನ ಸಾರಿಗೆನಾಗ ನಾಯಿನ ಕೊಡೋ ಪ್ರಾಸ್ತಕ್ಕ ಮುಂಚೆ ಯಾರೀತಿ ಆಗಿತ್ತು ಅಂದರೆ ಪಾಪ ಲೇಖಕರು ಕವಿಗಳು ಅವ್ರು ಪಾಪ ಸರಳ ವ್ಯಕ್ತಿಗಳು ಅವರು ಹೋಗಿ ಮಂಡಳಿಗೆ ಕೊಟ್ಟರೆ ಹೆಸರಿ ಮಾತ್ರ ಅವ್ರು ಇಲ್ಲಪ್ಪ ಕನ್ನಡ ಕರ ಸಂಘಟನೆ ರೆದರ್ ಮಾಡಿ ಸಣ್ಣ ಪುಟ್ಟ ಕನ್ನಡ ಸಾಹಿತ್ಯ ಪರಿಷತ್ ಅಂತ ಆ ರೀತಿ ಇವರು ಕನ್ನಡ ಸಾಹಿತ್ಯ ಪರಿಷತ್ ಅಂತಂದ್ರೆ ಗೌರ್ಮೆಂಟ್ ಕೋರ್ಟ್ ಕಟ್ಟ ದುಡ್ಡು ಕೊಡುತ್ತೆ ಏನಾದರೂ ಡೆವಲಪ್ಮೆಂಟ್ ಆಗುತ್ತಾ ಸ್ಥಳದ ಕೆಲಸ ಮಾಡೋದು ಈ ರೀತಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಅದು ದುಡ್ಡು ಯಾವ ರೀತಿ ವ್ಯವಹಾರ ಮಾಡಬಹುದು ಅದನ್ನು ಖರ್ಚು ಯಾವ ರೀತಿ ಮಾಡಬಹುದು ಅದ್ರಲ್ಲಿ ಏನು ಉಳಿಸಬಹುದು ಅವ್ರು ಮಾಡೋ ಒಂದು ಸಂಘಟನೆ ಅಂತ ಒಂದು ಕೆಲವೊಬ್ಬ ಈಗ ನಾವು ಹೊಸ ಹೊಸ ಅಧ್ಯಕ್ಷರು ಬರ್ತಾವೆ ಕನ್ನಡ ಸಂಘಟನೆ ಅದು ಕೆಲಸ ಅಂತ ಅವರು ಶ್ರಹಣ ಓಡಾಡ್ತಾರ ಹಾಗಾಗಿ ಕರ್ನಾಟಕ ರಕ್ಷಣೆ ವೇದಿಕೆ ಯಾವ ರೀತಿ ಅಂದ್ರೆ ನಾವು ಎರಡ್ ಸಾವಿರದ ಮೂರಲ್ಲಿ ಹಾಸ್ಪಿಟಲ್ ಉದ್ಘಾಟನೆ ಮಾಡಿದ್ರು ಇವರು ಎರಡನೇ ಕೂಡ ಎರಡ್ ಸಾವಿರದ ಮೂರಲ್ಲಿ ತಾಲೂಕು ಅಧ್ಯಕ್ಷರು ನಾವು ಉಪಾಧ್ಯಕ್ಷರು ಪಾಂಡೆ ನಾಗೇಶ್ವರ ಅವರ ಪ್ರಧಾನ ಕಾರ್ಯಸರು ಅಧ್ಯಕ್ಷರು ಬಂದು ಮಂಜುನಾಥ ಹಾಂ ಮ್ಯಾನೇಜ್ಮೆ ನಾವು ಹಾಂ ಅಧ್ಯಕ್ಷ ನಾವು ತೀವ್ರ ಹೆಚ್ಚು ಒಂದು ಹೋರಾಟಗಳು ಈಗಾಗಲೇ ನಮ್ಮ ಶಮಾ ಮೇಡಮ್ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಸೂರ್ಯ Let's try like the